ನಮಸ್ಕಾರ ಎಲ್ಲರಿಗೂ. India to Karnatak YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಾವು ಜೂನ್ ತಿಂಗಳಿನಲ್ಲಿ ಜನಿಸಿದಂತಹ ವ್ಯಕ್ತಿಯ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದರಿಂದ ತಾವು ಆ ತಿಂಗಳಲ್ಲಿ ಹುಟ್ಟಿದಂತಹ ವ್ಯಕ್ತಿಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಆತನ ಅಥವಾ ಆಕೆಯ ಜೊತೆ ವ್ಯವಹಾರ ಮಾಡಬಹುದೇ ಅಥವಾ ನಿಮ್ಮ ಜೊತೆ ಹೊಂದಾಣಿಕೆಯಾಗುವುದೇ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಇದು ಒಂದು ನನ್ನ ಚಿಕ್ಕ ಪ್ರಯತ್ನವಾಗಿದೆ. ಹಾಗಾದರೆ ಬನ್ನಿ, ನಾವು ಮುಂದುವರಿಸೋಣ. ಜೂನ್ ತಿಂಗಳಿನಲ್ಲಿ ಜನಿಸಿದ ವ್ಯಕ್ತಿಯು ಸತ್ಯ, ನ್ಯಾಯ ಮತ್ತು ನಿಷ್ಠೆಗೆ ಮಹತ್ವವನ್ನು ನೀಡುತ್ತಾರೆ. ಇವರಿಗೆ ಸುಳ್ಳು ಹೇಳುವವರನ್ನು ಕಂಡರೆ ಆಗಿ ಬರುವುದಿಲ್ಲ. ಅನ್ಯಾಯ ಮಾಡುವವರ ಹತ್ತಿರ ಇವರು ಗೆಳೆತನವನ್ನು ಬಯಸುವುದಿಲ್ಲ. ಯಾರು ಮೋಸ ಮಾಡುತ್ತಾರೋ ಅಂಥವರನ್ನು ಮತ್ತೆಂದಿಗೂ ತಿರುಗಿ ನೋಡುವುದಿಲ್ಲ. ಅಂತಹ ಸ್ವಭಾವವು ಜೂನ್ ತಿಂಗಳಿನಲ್ಲಿ ಜನಿಸಿದ ವ್ಯಕ್ತಿಯದ್ದಾಗಿರುತ್ತದೆ. ಇವರದು ಒಂದು ತರಹದ ಆಕರ್ಷಕ ವ್ಯಕ್ತಿತ್ವವಾಗಿರುತ್ತದೆ. ಇವರು ಸಮಾಜದಲ್ಲಿ ಜನಪ್ರಿಯತೆಯನ್ನು ಅಂದರೆ ಪಾಪ್ಯುಲಾರಿಟಿಯನ್ನು ಬಯಸುತ್ತಾರೆ. ನಾಲ್ಕು ಜನರ ಮಧ್ಯದಲ್ಲಿ ಇವರು ಎದ್ದು ಕಾಣಬೇಕು ಎಂದು ಬಯಸುತ್ತಾರೆ. ಇವರು ಬಹಳಷ್ಟು ಭಾವನಾತ್ಮಕ ವ್ಯಕ್ತಿ. ಮನಸ್ಸಿನಲ್ಲಿರುವಂತಹ ಮಾತುಗಳನ್ನು ಅಷ್ಟು ಬೇಗನೆ ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ. ಇದರ ಬದಲಾಗಿ ತಮ್ಮ ಮನಸ್ಸಿನಲ್ಲಿ ತಾವೇ ಕೊರಗಿಕೊಳ್ಳುತ್ತಾರೆ. ಇಂತಹ ವ್ಯಕ್ತಿಗಳು ಯಾರಿಗೂ ದ್ರೋಹ ಮಾಡಲು ಬಯಸುವುದಿಲ್ಲ. ಇದೇ ಒಂದು ಅವರ ವಿಶೇಷ ಗುಣವಾಗಿದೆ. ಆದರೆ ಇದರ ತದ್ವಿರುದ್ಧವಾಗಿ ಬೇರೆಯವರಿಂದ ಹೆಚ್ಚಾಗಿ ಮೋಸಕ್ಕೆ ಒಳಗಾಗುತ್ತಾರೆ ಮತ್ತು ಹೆಚ್ಚು ನೋವನ್ನು ಅನುಭವಿಸುವವರಾಗಿರುತ್ತಾರೆ ಎಂದು ಹೇಳಬಹುದು. ಇವರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಬೇರೆಯವರಿಗೆ ಕಂಪೇರ್ ಮಾಡಿದರೆ ಕಡಿಮೆ ಇರುತ್ತದೆ ಎಂದು ಹೇಳಬಹುದು. ಅಂದರೆ ಫೈನಾನ್ಷಿಯಲ್ ಪ್ಲಾನಿಂಗನ್ನು ಚೆನ್ನಾಗಿ ಮಾಡುತ್ತಾರೆ. ಇದರಿಂದ ಇವರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕಡಿಮೆ ಬರುತ್ತವೆ. ಮತ್ತೊಂದು ಇವರ ವಿಶೇಷ ಗುಣವೇನೆಂದರೆ ಇವರ ಮನಸ್ಸು ಬಹಳಷ್ಟು ಪರಿಶುದ್ಧವಾಗಿದೆ. ಮನಸ್ಸಿನಲ್ಲಿ ಒಂದು ಇಟ್ಟುಕೊಂಡು ಮತ್ತೆ ಇನ್ನೊಬ್ಬರಿಗೆ ಬೇರೊಂದು ಹೇಳುವುದು ಇವರ ಜಾಯಮಾನದಲ್ಲಿ ಇರುವುದಿಲ್ಲ. ಇವರಿಗೆ ಕಪಟ ಮಾಡುವುದು, ಬೇರೆಯವರಿಗೆ ಕಪಟ ಸ್ವಭಾವದಿಂದ ಅವರನ್ನು ಮೋಸಗೊಳಿಸುವ ಸಾಧ್ಯತೆ ಕಡಿಮೆಯಾಗಿರುತ್ತದೆ. ಇಂಥವರು ಬಹಳಷ್ಟು ಬೇಗನೆ ಬೇರೆಯವರಿಂದ ಪ್ರಭಾವಿತರಾಗುತ್ತಾರೆ. ಇವರು ಕೊನೆಯದಾಗಿ ಬೇರೆಯವರ ಹತ್ತಿರ ಸಲಹೆಗಳನ್ನು ಕೇಳಿದರೂ ಕೂಡ ಫೈನಲ್ ಆಗಿ ತಮ್ಮದೇ ಆದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಇವರಿಗೆ ಒಳ್ಳೆಯ ಕೆಲಸ ಎಂದರೆ ತುಂಬ ಇಷ್ಟ. ಎಲ್ಲರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವ ಸ್ವಭಾವ ಇವರದ್ದು ಆಗಿರುತ್ತದೆ. ಇನ್ನೊಂದು ವಿಶೇಷವೇನೆಂದರೆ ಇವರಿಗೆ ಹೆಲ್ಪಿಂಗ್ ನೇಚರ್ ತುಂಬ ಇರುತ್ತದೆ. ಯಾವ ವ್ಯಕ್ತಿಗೆ ಸಹಾಯ ಬೇಕಾಗಿರುವುದು ಅಂತಹ ವ್ಯಕ್ತಿ ಸಹಾಯ ಬೇಡದೇ ಇದ್ದರೂ ಕೂಡ ಇವರು ಪ್ರೋ ಆಕ್ಟಿವ್ ಆಗಿ ಹೋಗಿ ಸಹಾಯವನ್ನು ಮಾಡುತ್ತಾರೆ ಮತ್ತು ಬೇರೆಯವರಿಗೆ ಹಣಕಾಸಿನ ವಿಷಯದಲ್ಲಿ ಅದ್ಭುತವಾದ ಸಲಹೆಗಳನ್ನು ನೀಡುತ್ತಾರೆ. ಇಂತಹ ವ್ಯಕ್ತಿಗಳು ಬಹಳಷ್ಟು ಕಠಿಣ ಪರಿಶ್ರಮದಿಂದ ಮಾತ್ರ ಮುಂದೆ ಬರುತ್ತಾರೆ. ಇವರದು ಅತ್ಯಂತ ಸೂಕ್ಷ್ಮವಾದ ಮನಸ್ಸು. ಕೆಲವೊಮ್ಮೆ ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ಪ್ರತಿಫಲ ಸಿಗುವುದಿಲ್ಲ. ಅಂತಹ ಸಮಯದಲ್ಲಿ ಬಹಳಷ್ಟು ಬೇಗನೆ ನಿರಾಶರಾಗುತ್ತಾರೆ. ಇವರು ಒಂದು ತರಹದ ಕ್ಯೂರಿಯಾಸಿಟಿ ಇರುವಂತಹ ವ್ಯಕ್ತಿಗಳು. ಇವರು ಹೊಸ ಹೊಸ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತಾರೆ. ಇಂತಹ ಪ್ರಶ್ನೆಗಳನ್ನು ಕೇಳುತ್ತಾರೆಂದರೆ ಅದಕ್ಕೆ ಉತ್ತರವೇ ಕೊಡಲಾಗುವುದಿಲ್ಲ. ಅಂತಹ ಕ್ಯೂರಿಯಾಸಿಟಿ ಉಳ್ಳ ಪ್ರಶ್ನೆಗಳನ್ನು ಆಗಾಗ ಬೇರೆಯವರಿಗೆ ಕೇಳುತ್ತಾರೆ. ಇದಕ್ಕೆ ಕಾರಣ ಬೇರೆಯವರ ಬುದ್ಧಿಮತ್ತೆಯನ್ನು ಪರೀಕ್ಷೆ ಮಾಡುವುದಲ್ಲ, ಅವರಿಂದ ಏನಾದರೂ ಕಲಿಯಲು ಸಿಗುತ್ತದೆಯೋ ಎಂಬುದನ್ನು ಅರಿಯಲು ಮಾತ್ರ ಈ ತರಹದ ಕೆಲಸಗಳನ್ನು ಇವರು ಮಾಡುತ್ತಾರೆ. ಇವರ ಒಂದು ಉತ್ತಮ ಗುಣವೆಂದರೆ ಇವರು ಕಮ್ಯುನಿಕೇಷನ್ ಎಕ್ಸಲೆಂಟ್ ಆಗಿರುತ್ತದೆ. ಇವರು ದೊಡ್ಡ ವ್ಯಕ್ತಿಗಳಾಗಲಿ, ಚಿಕ್ಕ ವ್ಯಕ್ತಿಗಳಾಗಲಿ, ಸಮಾನ ವಯಸ್ಕರಾಗಲಿ, ಯಾರೊಂದಿಗಾದರೂ ಕೂಡ ಸುಲಭವಾಗಿ ಅವರ ಒಂದು ಶೈಲಿಯಲ್ಲೇ ಮಾತನಾಡಬಲ್ಲವರಾಗಿರುತ್ತಾರೆ. ಕತೆಗಳನ್ನು ಹೇಳಲು ಅಂದರೆ ಸ್ಟೋರಿ ಟೆಲ್ಲಿಂಗಲ್ಲಿ ಇವರು ನಿಪುಣರು. ಇವರ ತಲೆಯಲ್ಲಿ ಬರುವಂತಹ ವಿಚಾರಗಳನ್ನು ಕಥಾರೂಪದಲ್ಲಿ ಹೆಣೆದು ಬೇರೆಯವರಿಗೆ ಸಲೀಸಾಗಿ ವಿವರಿಸುತ್ತಾರೆ. ಇದೇ ಇವರ ವೈಶಿಷ್ಟ್ಯ. ಇವರು ಹಾಸ್ಯ ಪ್ರಜ್ಞೆ ಉಳ್ಳವರು ಮತ್ತು ಆಗಾಗ ತಮಾಷೆಯನ್ನು ಮಾಡುತ್ತಿರುತ್ತಾರೆ. ಆದರೆ ಇವರ ಮಾಡುವ ತಮಾಷೆಯಿಂದ ಬೇರೆಯವರಿಗೆ ಹರ್ಟ್ ಆಗುವುದಿಲ್ಲ. ಯಾವಾಗಲೂ ಅವರ ಸುತ್ತಮುತ್ತಲಿನ ಜನರನ್ನು ನಗಿಸುತ್ತಿರುತ್ತಾರೆ.
ಇವರು ಬಹಳಷ್ಟು ಚುರುಕು ಬುದ್ಧಿಯನ್ನು ಹೊಂದಿರುತ್ತಾರೆ. ಆದ್ದರಿಂದ ಆಗಾಗ್ಗೆ ಚತುರಹಾಸ್ಯಗಳನ್ನು ಜನರಿಗೆ ಹೇಳಿ ಆನಂದ ಪಡುತ್ತಾರೆ ಮತ್ತು ಆನಂದಪಡಿಸುತ್ತಾರೆ. ಇವರು ಎಲ್ಲ ವ್ಯಕ್ತಿಗಳ ಜೊತೆ ಹೊಂದಿಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಮತ್ತು ಬೇರೆ ಬೇರೆ ಸ್ಥಳಗಳಲ್ಲಿ ಆರಾಮವಾಗಿರುತ್ತಾರೆ. ಇವರಿಗೆ ಎಲ್ಲ ಕ್ಲೈಮೇಟ್ಗಳು ಸೂಕ್ತವಾಗಿರುತ್ತವೆ ಮತ್ತು ಎಲ್ಲ ಪ್ಲೇಸ್ಗಳು ಸೂಕ್ತವಾಗಿರುತ್ತವೆ. ಇವರು ಜನ್ಮವಾಗಿ ಸೃಜನಶೀಲರಾಗಿರುತ್ತಾರೆ. ಕಲೆಗಳಲ್ಲಾಗಿರಬಹುದು, ಹೊಸ ಕೆಲಸಗಳಲ್ಲಾಗಿರಬಹುದು ಮತ್ತು ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಹೊಸ ಹೊಸ ವಿಧಾನದಿಂದ ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡುವ ಒಂದು ವ್ಯಕ್ತಿತ್ವ ಇವರಿಗಿರುತ್ತದೆ. ಇವರು ಅತ್ಯಂತ ಕಲ್ಪನಾಶೀಲ ಉಳ್ಳಂತಹ ವ್ಯಕ್ತಿಯಾಗಿರುತ್ತಾರೆ. ಇಮ್ಯಾಜಿನೇಷನ್ ಲೆವೆಲ್ ತುಂಬ ಹೈಯಾಗಿರುತ್ತದೆ. ಇವರ ಜೊತೆ ಒಮ್ಮೆ ಸ್ನೇಹವನ್ನು ಬೆಳೆಸಿದರೆ ಕಡೆಯ ತನಕ ಅವರನ್ನು ಪ್ರೀತಿಸಿ ಸಹಾಯ ಮಾಡುತ್ತಾ ಅವರ ಸ್ನೇಹವನ್ನು ಕೊನೆಯವರೆಗೂ ಮುಂದುವರಿಸುತ್ತಾರೆ. ಕೆಲವೊಮ್ಮೆ ಇವರ ನಕಾರಾತ್ಮಕ ಗುಣಲಕ್ಷಣಗಳು ನೀವು ತಿಳಿದುಕೊಳ್ಳಬಹುದು. ಉದಾಹರಣೆಗೆ, ಇವರು ಅನಿಶ್ಚಿತರಾಗಬಹುದು. ಅಂದರೆ ಮುಂದೆ ಏನು ಇವರು ಮಾಡುತ್ತಾರೆ ಎಂಬುದು ಇವರಿಗೆ ಗೊತ್ತಾಗುವುದಿಲ್ಲ. ಕಾರಣ, ಇವರ ಓವರ್ ಥಿಂಕಿಂಗ್ ಜಾಸ್ತಿ ಆಗಿರುತ್ತದೆ. ಆಗಾಗ ಮನಸ್ಸು ಬದಲಾಯಿಸುತ್ತಿರುತ್ತಾರೆ. ಅಂದರೆ ಇವರು ಚಂಚಲ ವ್ಯಕ್ತಿಗಳು ಎಂದು ನಾವು ಹೇಳಬಹುದು. ಒಂದೇ ವಿಷಯದಲ್ಲಿ ಮತ್ತು ಒಂದೇ ಕೆಲಸದಲ್ಲಿ ಇವರು ಪದೇ ಪದೇ ಒಳಗಾದಾಗ ಇವರಿಗೆ ಬೋರ್ ಆಗುತ್ತದೆ. ಇವರು ಯಾವಾಗಲೂ ಉತ್ಸಾಹವಾಗಿರಲು ಹೊಸ ಹೊಸ ಕೆಲಸಗಳು ಮತ್ತು ಹೊಸ ಹೊಸ ಯೋಜನೆಗಳ ಅಗತ್ಯವಿರುತ್ತದೆ ಎಂದು ನಾವು ಇಲ್ಲಿ ಹೇಳಬಹುದು. ಇವರು ಆಳವಾದ ಭಾವನೆಯಿಂದ ತಪ್ಪಿಸಿಕೊಳ್ಳುತ್ತಾರೆ. ಕೆಲವೊಂದಿಷ್ಟು ಸೀಕ್ರೆಟ್ ವಿಷಯಗಳನ್ನು ಕೇಳಲು ಹೋದಾಗ ಇವರು ಅದನ್ನು ಹೇಳುವುದಿಲ್ಲ. ಕೆಲವೊಂದು ನಿಮಿಷ ಇವರು ಖುಷಿಯಾಗಿರುತ್ತಾರೆ, ಕೆಲವೊಂದು ನಿಮಿಷ ಇವರು ದುಃಖಿತರಾಗುತ್ತಾರೆ. ಹೀಗಾಗಿ ಇವರನ್ನು ತಿಳಿದುಕೊಳ್ಳುವುದು ತುಂಬ ಕಷ್ಟವಾಗಿರುತ್ತದೆ. ಹೀಗಾಗಿ ಇವರನ್ನು ಬಹಳಷ್ಟು ಜಾಗರೂಕತೆಯಿಂದ ಗೆಳೆತನ ಮಾಡಬೇಕು ಎಂದು ನಾವು ಹೇಳಬಹುದು. ಇದು ಜೂನ್ ತಿಂಗಳಿನಲ್ಲಿ ಜನಿಸಿದ ವ್ಯಕ್ತಿಯ ಒಂದು ವ್ಯಕ್ತಿತ್ವ ಅಥವಾ ಗುಣಲಕ್ಷಣಗಳು ಎಂದು ಹೇಳಬಹುದು.
ಬಹಳಷ್ಟು ಸಲ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಥವಾ ಸರ್ಕಾರಿ ಶಾಲೆಗಳಲ್ಲಿ ಅವರ ಡೇಟ್ ಆಫ್ ಬರ್ತ್ ಗುರುತು ಇರದಿದ್ದಾಗ ಜೂನ್ 1 ಅಂತ ಹೇಳಿ ಮುಂದಿನ ಇಸ್ವಿಯನ್ನು ನಮೂದಿಸಿರ್ತಾರೆ. ಅಂತಹವರಿಗೆ ಈ ಗುಣಲಕ್ಷಣಗಳು ಅಪ್ಲೈ ಆಗುವುದಿಲ್ಲ. ಯಾವ ವ್ಯಕ್ತಿಯು ನೈಜವಾಗಿ ಅದೇ ತಿಂಗಳಿನಲ್ಲಿ ಜನಿಸುತ್ತಿರುತ್ತಾರೆಯೋ ಅಂಥವರಿಗೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತದೆ. ಇದನ್ನು ನೀವು ತಿಳಿದುಕೊಳ್ಳಬೇಕು. ಕಾರಣ, ಈ ತಿಂಗಳಿನಲ್ಲಿ ಅಥವಾ ಪರ್ಟಿಕ್ಯುಲರ್ ತಿಂಗಳಿನಲ್ಲಿ ಹುಟ್ಟಿದಂತಹ ವ್ಯಕ್ತಿಯ ಜೊತೆ ನೀವು ವ್ಯವಹಾರ ಮಾಡಬೇಕಾದಾಗ ಅವರ ಒಂದು ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್, ಅವರ ಮನಸ್ಥಿತಿ ಯಾವ ಥರ ಇದೆ ಎಂಬುದು ನಿಮಗೆ ಗೊತ್ತಿರುವುದಿಲ್ಲ. ಈ ವಿಡಿಯೋ ನೋಡಿದಾಗ ನಿಮ್ಮ ಎಲ್ಲ ಅನುಮಾನಗಳು ಕ್ಲಿಯರ್ ಆಗುತ್ತದೆ ಮತ್ತು ಆ ವ್ಯಕ್ತಿಯ ಜೊತೆ, ಪುರುಷ ಆಗಿರಬಹುದು ಅಥವಾ ಸ್ತ್ರೀ ಆಗಿರಬಹುದು, ಅವರ ಜೊತೆ ವ್ಯವಹಾರ ಯಾವ ಥರ ಮಾಡಬೇಕು ಎಂಬುದನ್ನು ನೀವು ನಿಮ್ಮನ್ನೇ ನೀವು ತಿಳಿದುಕೊಂಡು ಲೆಕ್ಕ ಹಾಕಿ ಅವರ ಜೊತೆ ಗೆಳೆತನ ಮುಂದುವರಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮಗೆ ಮತ್ತೆ ಮುಂದೆ ಯಾವ ರಾಶಿಯ ಅಥವಾ ಯಾವ ತಿಂಗಳಿನಲ್ಲಿ ಜನಿಸಿದ ವ್ಯಕ್ತಿಯ ಗುಣಲಕ್ಷಣಗಳು ಮಾಹಿತಿ ಬೇಕಾಗಿದೆಯೋ ಕಮೆಂಟ್ ಮಾಡಿ. ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಶುಭ ದಿನ ತಮಗೆ.